ಚಂದ್ರಪ್ಪ ಭಜಂತ್ರಿ ಕಾಣೆಯಾಗಿದ್ದಾನೆ. ಅಳ್ನಾವರ ಸಮೀಪದ ಹೂಲಿಕೇರಿ ಗ್ರಾಮದ ಸಂಜೀವ ಚಂದ್ರಪ್ಪ ಭಜಂತ್ರಿ (27 ವಯಸ್ಸು), ಗೌಂಡಿ ಕೆಲಸ ಮಾಡುವ ಇವನು ಕಳೆದ 2 ವಾರದ ಹಿಂದೆ ಮಹಾರಾಷ್ಟ್ರದ ಕೊಲ್ಲಾಪುರಕ್ಕೆ ಕೆಲಸಕ್ಕೆ ಹೋಗುತ್ತೇನೆ ಎಂದು ಮನೆ ಬಿಟ್ಟು ಹೋದವನು ಕೊಲ್ಲಾಪುರಕ್ಕೂ ಹೋಗದೆ ಮನೆಗೂ ವಾಪಸ್ಸು ಬಾರದೆ ಕಾಣೆಯಾಗಿದ್ದಾನೆ ಎಂದು ಅವನ ತಂದೆ ಚಂದ್ರಪ್ಪ ಭಜಂತ್ರಿ ಅಳ್ನಾವರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾನೆ. ಕನ್ನಡ ಮತ್ತು ಮರಾಠಿ ಮಾತನಾಡುವ ಇವನು ಬಲಗೈ ಮೇಲೆ ಎಸ್ ಎಂದು ಹಸಿರು ಬಣ್ಣದ ಹಚ್ಚೆ ಹಾಕಿಸಿಕೊಂಡಿದ್ದಾನೆ. 5 ಫೂಟ 4 ಇಂಚು ಎತ್ತರ, ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ಹಾಗೂ ಬಿಳಿ ಬಣ್ಣದ ತುಂಬು ತೋಳಿನ ಶರ್ಟ ಧರಿಸಿರುತ್ತಾನೆ. ಯಾರಿಗಾದರೂ ಕಂಡುಬಂದಲ್ಲಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಲು ವಿನಂತಿಸಲಾಗಿದೆ. ಚಂದ್ರಪ್ಪ ಭಜಂತ್ರಿ ಕಾಣೆಯಾಗಿದ್ದಾನೆ. ಅಳ್ನಾವರ ಸಮೀಪದ ಹೂಲಿಕೇರಿ ಗ್ರಾಮದ ಸಂಜೀವ ಚಂದ್ರಪ್ಪ ಭಜಂತ್ರಿ (27 ವಯಸ್ಸು), ಗೌಂಡಿ ಕೆಲಸ ಮಾಡುವ ಇವನು ಕಳೆದ 2 ವಾರದ ಹಿಂದೆ ಮಹಾರಾಷ್ಟ್ರದ ಕೊಲ್ಲಾಪುರಕ್ಕೆ ಕೆಲಸಕ್ಕೆ ಹೋಗುತ್ತೇನೆ ಎಂದು ಮನೆ ಬಿಟ್ಟು ಹೋದವನು ಕೊಲ್ಲಾಪುರಕ್ಕೂ ಹೋಗದೆ ಮನೆಗೂ ವಾಪಸ್ಸು ಬಾರದೆ ಕಾಣೆಯಾಗಿದ್ದಾನೆ ಎಂದು ಅವನ ತಂದೆ ಚಂದ್ರಪ್ಪ ಭಜಂತ್ರಿ ಅಳ್ನಾವರ ಠಾಣೆಯಲ್ಲಿ ದೂರು ದಾಖಲಿಸಿದ್ದಾನೆ. ಕನ್ನಡ ಮತ್ತು ಮರಾಠಿ ಮಾತನಾಡುವ ಇವನು ಬಲಗೈ ಮೇಲೆ ಎಸ್ ಎಂದು ಹಸಿರು ಬಣ್ಣದ ಹಚ್ಚೆ ಹಾಕಿಸಿಕೊಂಡಿದ್ದಾನೆ. 5 ಫೂಟ 4 ಇಂಚು ಎತ್ತರ, ನೀಲಿ ಬಣ್ಣದ ಜೀನ್ಸ್ ಪ್ಯಾಂಟ್ ಹಾಗೂ ಬಿಳಿ ಬಣ್ಣದ ತುಂಬು ತೋಳಿನ ಶರ್ಟ ಧರಿಸಿರುತ್ತಾನೆ. ಯಾರಿಗಾದರೂ ಕಂಡುಬಂದಲ್ಲಿ ಪೊಲೀಸ್ ಠಾಣೆಗೆ ಮಾಹಿತಿ ನೀಡಲು ವಿನಂತಿಸಲಾಗಿದೆ.